ಇದೇ ಥರನೇ ನಮ್ಮ ತಿಂಡಿಗುರು ಹೋಟೆಲಲ್ಲಿ ನಾವು ಮಾಡೋದು.
ಹಾಂ,
ಸೊ ಮನೇಲಿ ನಾನು ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ಕಾಮನಾಗೆಲ್ಲ ಚಿತ್ರಾನ್ನ ಮಾಡ್ತಾರೆ.
ಹೌದು.
ಸೊ ನಾನು ಮಾಡೋ ಚಿತ್ರಾನ್ನ ನಂಗೆ ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸುತ್ತೆ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ತುಮಕೂರಿನಲ್ಲಿದ್ದೀನಿ. ತುಮಕೂರಿನಲ್ಲಿ ತಿಂಡಿಗುರು ಅಂತ ಅದ್ಭುತವಾಗಿರೋಂಥ ಬೆಳಗಿನ ಉಪಹಾರ ಸಿಗುವಂಥ ಜಾಗ. ಸೊ ಇಡ್ಲಿ, ದೋಸೆ, ಮಶ್ರೂಮ್ ಐಟಮ್ಗಳು ತುಂಬ ಐಟಮ್ ಸಿಗುತ್ತೆ. ಸೊ ಅದರಲ್ಲಿ ಚಿತ್ರಾನ್ನನೂ ಒಂದು. ಚಿತ್ರಾನ್ನ ಅಂತೂ ಅಲ್ಟಿಮೇಟಾಗಿ ಮಾಡ್ತಾರೆ. ಕ್ಯಾರೆಟ್ ತುರಿ ಎಲ್ಲ ಹಾಕಿ ಸಕ್ಕತ್ತಾಗಿ ಮಾಡಿರ್ತಾರೆ. ಸೊ ನಾನು ಕೂಡ ಟ್ರೈ ಮಾಡಿದ್ದೆ, ಬೆಂಕಿಯಾಗಿತ್ತು. ಸೊ ಅದರ ಒಂದು ರೆಸಿಪಿನ ತೋರಿಸ್ತೀರಾ ಅಂತ ಕೇಳಿದ್ದೆ. ಆದರೆ ಅದು ಸಿಂಪಲ್ ರೆಸಿಪಿನೇ. ಸೊ ತಮ್ಮೆಲ್ರಿಗೂ, ಯಾಕಂದರೆ ಗೊತ್ತಿರೋರಿಗೆ ಅದು ಸಿಂಪಲ್ಲೇ, ಗೊತ್ತಿಲ್ಲದೆ ಇರೋರಿಗೆ ತಿಳ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಸೊ recipe ಕೇಳಿದ್ದೆ. ಚಿತ್ರಾನ್ನ ಚೆನ್ನಾಗಿತ್ತು ಅನ್ನೋ ಕಾರಣಕ್ಕೋಸ್ಕರನೇ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡ್ತಾರೆ, ಕ್ಯಾರೆಟ್ ತುರಿ ಎಲ್ಲ ಹಾಕಿ. ಸೊ recipe ವಿಡಿಯೋ ಕೇಳಿದ್ದೆ, ಮೇಡಮ್ recipe ವಿಡಿಯೋನ ತೋರಿಸ್ಬೋದಾ ಅಂತ. ತೋರಿಸ್ತೀವಿ ಅಂತ ಹೇಳಿದರು. ಚಿತ್ರಾನ್ನದ ಅದ್ಭುತವಾದಂಥ recipe ವಿಡಿಯೋ ಕಂಟಿನ್ಯೂ ಆಗುತ್ತೆ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ recipe ವಿಡಿಯೋ ಕಂಟಿನ್ಯೂ ಆಗುತ್ತೆ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಮೇಡಮ್, ಮೇಡಮ್ ತಿಂಡಿ ಗುರುನಲ್ಲಿ ಅದ್ಭುತವಾಗಿರೋಂಥ ಚಿತ್ರಾನ್ನ ಅಂತೂ ಸಿಕ್ಕೇ ಸಿಗುತ್ತೆ.
ಹ್ಞೂ
ಸೊ ಟ್ರೈ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರತ್ತೆ.
ಹ್ಞೂ
ಸೊ ಅದರ ಒಂದು ರೆಸಿಪಿನ ಕೇಳಿದೆ ಕೂಡ.
ಹ್ಞೂ
ಸೊ ಸರ್ ತೋರಿಸ್ಬೋದಾ ಅಂತ, ತೋರಿಸ್ತೀವಿ ಅಂತ ಅಂದರು ದರ್ಶನ್ ಸರು. ಸೊ ಅದನ್ನು ನೀವೇ ಮಾಡೋದಂತೆ, ಚಿತ್ರಾನ್ನ ನೀವು ಮಾಡೋದಂತ ಹೇಳಿ ಹೇಳಿದ್ರು.
ಹ್ಞೂ
recipe ಎಲ್ಲ ತಿಂಡಿ ಗುರುಲಿ ಮಾಡುವಂಥದ್ದೆಲ್ಲ ನೀವೇ ಅಂತಲೂ ಹೇಳ್ತಿದ್ರು.
ಹ್ಞೂ
ಸೊ ಅದರ ರೆಸಿಪಿಯನ್ನು ತೋರಿಸ್ಬೋದಾ ಮೇಡಮ್?
ಹಾಂ, ಅಫ್ಕೋರ್ಸ್ ಸರ್. ಯಾಕೆಂದರೆ ನಾವು ತಿಂಡಿಗುರಲ್ಲೂ ಕೂಡ ನಾವು ಮಾಡ್ತೀವಿ, ಇದೇ ಚಿತ್ರಾನ್ನನೇ ಮಾಡೋದು.
ಹ್ಞೂ ಹ್ಞೂ
ಸೊ ಮನೇಲಿ ಎಂತಕ್ಕೆ ಅಂತಂದರೆ ಮನೇಲಿ ಬೇರೆಯವ್ರಿಗೆ ಯಾರಾದರೂ ಗೊತ್ತಿಲ್ದಿರೋರ್ಗೆ ಏನಾದರೂ ಇತ್ತು ಅಂತಂದರೆ ಸೊ ಅವ್ರು ಕಲ್ತ್ಕೊಳ್ಳಿ ಅಂತ ಅಷ್ಟೇ. ಎಲ್ಲ ಕಾಮನಾಗೆಲ್ಲ ಚಿತ್ರಾನ್ನ ಮಾಡೇ ಮಾಡ್ತೀವಿ.
ಹೌದು.
ಎಲ್ಲರ ಮನೇಲೂ ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ, ಎಲ್ಲಿಕಾಯಿ ಚಿತ್ರಾನ್ನ ಎಲ್ಲ ಮಾಡೇ ಮಾಡ್ತಾರೆ.
ಸತ್ಯ.
ಸೊ ನಾನು ಎಂತಕ್ಕೆ ಅಂತಂದರೆ ಯಾರು ಲರ್ನರ್ಸ್ ಇರ್ತಾರಲ್ಲ, ಗೊತ್ತಿಲ್ಲದಿರೋರು ಇರ್ತಾರಲ್ಲ, ಸೊ ಅವ್ರಿಗೆ ಯೂಸ್ ಆಗಲಿ ಅಂತ ಮಾಡ್ತಿದ್ದೀನಿ ಅಷ್ಟೇ, ನಿಮ್ಗೆ ತೋರ್ಸೋಕ್ಕೋಸ್ಕರ.
ಹ್ಞೂ ಓಕೆ, ಗೊತ್ತಿರೋರು ಅವ್ರ ರೀತಿಲಿ ಅವ್ರವ್ರು ಮಾಡ್ತಿರ್ತಾರೆ.
ಸೊ ಹ್ಞೂ ಹ್ಞೂ ಏನಾದರೂ ನಾನೇನಾದ್ರು ಸಪ್ರೇಟಾಗಿ ಏನಾದ್ರು ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡಿದರೆ ಸೊ ಅವ್ರಿಗೆ ಗೊತ್ತಿಲ್ಲದೆ ಇದ್ದರೆ ಅವ್ರು ಆ್ಯಡ್ ಮಾಡ್ಕೊಬೋದು ಅಷ್ಟೆ.
ಸೊ ಗೊತ್ತಿಲ್ಲದಿರೋರ್ಗೆ ಒಂಚೂರು ಹೆಲ್ಪ್ ಆಗತ್ತೆ. ಹಾಂ
ಹ್ಞೂ
ಹಾಂ ಹೌದು. ಏನೇನೆಲ್ಲ ಬೇಕಾಗತ್ತೆ ಮೇಡಮ್?
ಇದಕ್ಕೆ ಬನ್ನಿ, ಕಡಲೆಬೇಳೆ ಒಗ್ಗರಣೆಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಹೆಸರುಬೇಳೆ, ಜೀರಿಗೆ.
ಹ್ಞೂ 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 ಹ್ಞೂ
ನಾನು ಸಾಸಿವೆ ಎಲ್ಲ ಹಾಕಲ್ಲ, ಸೊ ನನಗೆ ಇಷ್ಟ ಆಗಲ್ಲ ಚಿತ್ರಾನ್ನಕ್ಕೆ ಸಾಸಿವೆ ಹಾಕೋದು.
ಓಕೆ.
ಸೊ ಇದನ್ನು ಇಷ್ಟು ಮಾತ್ರ ನಾನು ಹಾಕ್ತೀನಿ.
ಹೌದಾ? ಓಕೆ.
ಮತ್ತು ಈರುಳ್ಳಿ, ಕ್ಯಾರೆಟ್ ತುರಿ, ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಅರಿಶಿನ, ಆಯಿಲ್.
ಹ್ಞೂ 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 ಓಕೆ ಓಕೆ, ಅಡುಗೆ ಎಣ್ಣೆ.
ಸೊ ಕಡಲೆ ಬೀಜ ನಾನು ಫ್ರೈ ಮಾಡ್ಕೊಂಡು ಸಪ್ರೇಟಾಗಿ ತೆಗ್ದಿಡ್ತೀನಿ.
ಹ್ಞೂ
ಸೊ ಯಾಕೆಂದರೆ ನನಗೆ ಮಿಕ್ಸ್ ಮಾಡೋದು ಇಷ್ಟ ಆಗಲ್ಲ, ಮಿಕ್ಸ್ ಮಾಡಿದ್ರೆ ಅದು ಕ್ರಂಚಿನೆಸ್ ಇರಲ್ಲ.
ಹ್ಞೂ ಹ್ಞೂ
ಸೊ ನಾನು ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಸಪ್ರೇಟಾಗಿ ತೆಗ್ದಿಟ್ಟು ಲಾಸ್ಟಲ್ಲಿ ಮಿಕ್ಸ್ ಮಾಡಬೇಕಾದ್ರೆ, ರೈಸ್ ಕಲಿಸ್ಬೇಕಾದ್ರೆ ಆಮೇಲೆ ಮಿಕ್ಸ್ ಮಾಡ್ತೀನಿ.
ಹಾಂ ಓಕೆ. ಹ್ಞೂ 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 ಓಕೆ, ಶುರು ಮಾಡೋಣ ಮೇಡಮ್.
ಹ್ಞೂ ಹ್ಞೂ ಓಕೆ ಸರ್.
ಓಕೆ
ಸರ್ ಮೊದಲನೇದಾಗಿ ಆಯಿಲ್ ಹಾಕ್ಕೊತಿದ್ದೀನಿ.
ಓಕೆ, ಅಡುಗೆ ಎಣ್ಣೆ.
ಒಂದು ಹಾಂ ಟೆನ್ ಸ್ಪೂನಷ್ಟು, ಒಂದು ದೊಡ್ಡ ಸ್ಪೂನಷ್ಟು ಹಾಕ್ಕೊಬೇಕು.
ಹ್ಞೂ ಹ್ಞೂ
ಅಂದರೆ ಅದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಯಬೇಕಲ್ಲ, ಸೊ ಅದಕ್ಕೆ.
ಓಕೆ.
ಸೊ ಇವಾಗ ಕಡಲೆ ಬೀಜನ ಎಣ್ಣೆಲಿ ಫ್ರೈ ಮಾಡ್ಕೊತೀನಿ.
ಹ್ಞೂ ಹ್ಞೂ ಬೀಜನ.
ಹೌದು ಸರ್. ಸೊ ಏನಾಗುತ್ತೆ ಅಂದರೆ ನಾನು ಹಾಕ್ತಿರೋದು ಪ್ಯೂರ್ ಕಡಲೆಕಾಯಿ ಎಣ್ಣೆ. ಸೊ ಕಡಲೆಕಾಯಿ ಎಣ್ಣೆಗೆ ನೀವು ಕಡಲೆ ಬೀಜ ಹಾಕಿದಾಗ ಇದೇ ಸೌಂಡೇ ಬರೋದು.
ಹ್ಞೂ ಓ ಹೌದಾ?
ಹ್ಞೂ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಬೇರೆ ಎಣ್ಣೆ ಹಾಕಿದಾಗ ಈ ಥರ ಎಲ್ಲ ಸೌಂಡ್ ಬರಲ್ಲ. ಸೊ ಎರಡೂ ಒಂದೇ ಇರೋದ್ರಿಂದ, ಕಡಲೆ ಬೀಜ ಕಡಲೆಕಾಯಿ ಎಣ್ಣೆ ಎರಡೂ ಒಂದೇ ಇರೋದ್ರಿಂದ ಸೊ ಸ್ವಲ್ಪ ಅದು ನೊರೆ ನೊರೆ ಥರ ಬರುತ್ತೆ.
ಹ್ಞೂ ಹ್ಞೂ ಹಾಂ.
ನನಗೆ ಬೇರೆಯವರು ಕಡಲೆ ಬೀಜನ ಒಂದು ಸ್ವಲ್ಪ ಸುಮಾರಾಗಿ ರೋಸ್ಟ್ ಮಾಡಿಬಿಟ್ಟು ಎತ್ತಿಟ್ಬಿಡ್ತಾರೆ. ನಂಗೆ ಹಂಗಾಗಲ್ಲ, ಚೆನ್ನಾಗಿ ರೋಸ್ಟ್ ಆಗಬೇಕು.
ಹ್ಞೂ ಹ್ಞೂ
ಚಿತ್ರಾನ್ನ ಪುಳಿಯೋಗರೆ ಮಾಡಿದಾಗ ಒಂದು ಪ್ಲೇಟ್ ಅಷ್ಟಾದರೂ ಕಡಲೆ ಬೀಜ ಇರುತ್ತೆ.
ಹ್ಞೂ ಹ್ಞೂ ಓ
ಸೊ ಕಾಮನಾಗಿ ಎಲ್ಲ ಇಷ್ಟು ರೋಸ್ಟ್ ಆಗ್ತಿದ್ದಂಗೆ ಎತ್ತಿಟ್ಬಿಡ್ತಾರೆ.
ಹ್ಞೂ ಹೌದು.
ನಾನು ಇನ್ನೊಂದು ಸ್ವಲ್ಪ ರೋಸ್ಟ್ ಮಾಡ್ತೀನಿ. ನೆಕ್ಸ್ಟ್ ಈ ಒಗ್ಗರಣೆಗೆ ಇಷ್ಟು ಐಟಮ್ನು ಎತ್ತಿಟ್ ಎತ್ತಿಟ್ಕೊಂಡಿದ್ನಲ್ಲ, ಕಡಲೆಬೇಳೆ, ಹೆಸರುಬೇಳೆ ಮತ್ತು ಉದ್ದಿನಬೇಳೆ ಇಷ್ಟನ್ನು ಒಟ್ಟಿಗೆ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಒಟ್ಟಿಗೆ ಹಾಕೋಬೋದಾ?
ಹ್ಞೂ, ಒಟ್ಟಿಗೆ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ.
ಓಕೆ.
ಹ್ಞೂ ಸರ್, ಇವಾಗ ಇದು ಕೆಂಪಗಾಗಿದೆ ಕಡಲೆಬೇಳೆ ಎಲ್ಲ.
ಹ್ಞೂ ಹ್ಞೂ
ಸೊ ಇವಾಗ ನೆಕ್ಸ್ಟು ನಾವು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀವಿ.
ಹಸಿರು ಮೆಣಸಿನ್ಕಾಯಿ.
ಹ್ಞೂ, ಒಂದು ಆರರಿಂದ ಏಳು, ಇಲ್ಲ ನಿಮಗೆ ಖಾರ ಇನ್ನೂ ಬೇಕು ಅಂತಂದರೆ ಒಂದು ಏಳೆಂಟು ಮೆಣಸಿನ್ಕಾಯಿ ಹಾಕೊಬೋದು.
ಹ್ಞೂ ಹ್ಞೂ
ಸೊ ನನಗೆ ಖಾರ ಕಮ್ಮಿನೇ ನಾನು ಯೂಸ್ ಮಾಡೋದು, ಸೊ ಹಂಗಾಗಿ ಕಮ್ಮಿನೇ ಹಾಕ್ತೀನಿ.
ಹ್ಞೂ ಹ್ಞೂ
ನೆಕ್ಸ್ಟು ಇದಕ್ಕೆ ಈರುಳ್ಳಿ ಹಾಕ್ತಿದ್ದೀನಿ.
ಈರುಳ್ಳಿ.
ಹ್ಞೂ, ಈರುಳ್ಳಿ ಒಂದು ಈರುಳ್ಳಿ ಹಾಕ್ತೀನಿ.
ಹ್ಞೂ ಹ್ಞೂ
ಇದು ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು, ಗೋಲ್ಡನ್ ಬ್ರೌನಿಶ್.
ಹ್ಞೂ ಹ್ಞೂ ಈರುಳ್ಳಿ.
ಹ್ಞೂ
ಓಕೆ. ಮತ್ತಿನ್ನು ಹಸಿರು ಮೆಣಸಿನ್ಕಾಯಿ ಬಳಸಿದ್ದೀರಾ, ಸೊ ಅದ್ರ ಬದಲಿಗೆ ಏನಾದ್ರು ಕೆಂಪು ಮೆಣಸಿನ್ಕಾಯಿನ ಬಳಸ್ಬೋದಾ?
ಹ್ಞೂ ಕೆಂಪು ಮೆಣಸಿನ್ಕಾಯಿನೂ ಬಳಸ್ಬೋದು. ಖಾರ ತಿನ್ನಲ್ಲ ಜಾಸ್ತಿ ಅಸಿಡಿಟಿ ಆಗುತ್ತೆ ಅನ್ನೋರು ಕೆಂಪು ಮೆಣಸಿನ್ಕಾಯಿ ಬಳಸ್ಬೋದು.
ಹ್ಞೂ ಹ್ಞೂ
ಇಲ್ಲ ಹಸಿಮೆಣ್ಸಿನ್ಕಾಯಿ ತಿಂತೀನಿ ಅನ್ನೋರು ಸೊ ಹಸಿಮೆಣ್ಸಿನ್ಕಾಯಿನ ಬಳಸ್ಬೋದು. ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಸರ್.
ಓಕೆ.
ಇವಾಗ ಫ್ರೈ ಆದಮೇಲೆ ಕ್ಯಾರೆಟ್ ಹಾಕ್ತಿದ್ದೀನಿ.
ಕ್ಯಾರೆಟ್.
ಹ್ಞೂ,
ಕ್ಯಾರೆಟ್ ಬೇಕೇ ಬೇಕಾ ಅಥವಾ ಸ್ಕಿಪ್ ಮಾಡ್ಬೋದಾ?
ಸ್ಕಿಪ್ ಮಾಡ್ಬೋದು, ಬಟ್ ನಾನು ಆಲ್ಮೋಸ್ಟ್ ಎಲ್ಲ ಚಿತ್ರಾನ್ನಕ್ಕೂ ಕ್ಯಾರೆಟ್ ಯೂಸ್ ಮಾಡ್ತೀನಿ.
ಓಕೆ. ಓ
ನೆಕ್ಸ್ಟು ಇವಾಗ ಕಾಯಿ ತುರಿ ಹಾಕ್ಕೊತೀನಿ.
ಓಕೆ. ಕಾಯಿ ತುರಿ ಎಷ್ಟು ಬೇಕಾಗತ್ತೆ? ಅದು ಅರ್ಧ.
ಒಂದು ಅರ್ಧ ಹೋಳು ಸಾಕು ಸರ್. ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರ ನೋಡಿಕೊಂಡು ಆ ಕ್ವಾಂಟಿಟಿಲಿ ತೊಗೊಂಡ್ರೆ ಸಾಕು.
ಹ್ಞೂ ಹ್ಞೂ
ಸೊ ಜೊತೆಗೆ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ತೀನಿ.
ಹ್ಞೂ ಹ್ಞೂ
ನನಗೆ ಎಂತಕ್ಕೆ ಆ ಲಾಸ್ಟಲ್ಲಿ ಯೂಸ್ ಮಾಡ್ತೀನಿ ಅಂದರೆ ಕರ್ಬೇವಿನ ಸೊಪ್ಪನ್ನ, ಸೊ ಅದು ಫ್ಲೇವರು ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಮೊದಲೇ ಹಾಕ್ಬಿಟ್ರೆಲ್ಲ ಸೀದೋದಂಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಮಿಡಲಲ್ಲಿ ಹಾಕ್ತೀನಿ ಸರ್.
ಓ
ಇದಕ್ಕೆ ಇವಾಗ ಸಾಲ್ಟ್ ಹಾಕ್ತಿದ್ದೀನಿ.
ಹ್ಞೂ ಹ್ಞೂ ರುಚಿಗೆ ತಕ್ಕಷ್ಟು ಅಂತ ಹೇಳ್ಬಿಡಿ.
ಹ್ಞೂ, ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ.
ಇದಕ್ಕೆ ನಿಮ್ಗೆ ಎಷ್ಟು ಕಲರ್ ಬೇಕೋ ಅಷ್ಟು ಅರಿಶಿನ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ
ಇದೆಲ್ಲ ಆದಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಫ್ರೈ ಆಗಿಬಿಟ್ಬಿಡ್ಬೇಕು ಸರ್ ಇದು.
ಓಕೆ.
ಹ್ಞೂ, ಇವಾಗ ಆಲ್ಮೋಸ್ಟು ಎಲ್ಲ ಫ್ರೈ ಆಗಿದೆ. ಇದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತೀನಿ.
ಇದಕ್ಕೆ ಎರಡು ನಿಂಬೆಹಣ್ಣು ತೊಗೊಂಡಿದ್ದೀನಿ ನಾನು, ಎರಡು ನಿಂಬೆಹಣ್ಣು ಹಾಕ್ತಿದ್ದೀನಿ.
ಹಾಂ.
ಬೇ ಕೆಲವರು ಹುಳಿ ಬೇಡ ಅಂತ ಹೇಳೋರು ಒಂದು ನಿಂಬೆಹಣ್ಣು ಆದರೆ ಸಾಕು.
ಹ್ಞೂ ಹ್ಞೂ
ಸೊ ನನಗೆ ಹುಳಿ ಇಷ್ಟ, ಸೊ ಎರಡು ನಿಂಬೆಹಣ್ಣು ಹಾಕ್ತಿದ್ದೀನಿ.
ಹ್ಞೂ ಹ್ಞೂ
ಯಾಕೆಂದರೆ ಸ್ಟವ್ ಮೇಲೆ ಇದ್ದಾಗಲೇ ಹಾಕ್ಬಾರ್ದು, ಅದು ಹಾಕಿದ್ರೆ ಕಹಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಓ
ಸೊ ಅದು ಸ್ಟವ್ ಆಫ್ ಮಾಡಿ ಕೆಳಗಿಳಿಸಿ ಆಮೇಲೆ ನಾನು ಹಾಕ್ತೀನಿ. ರೈಸ್ ಹಾಕ್ಕೊತಿದ್ದೀನಿ. ಗೊಜ್ಜು ಎಷ್ಟು ಬೇಕೋ ಅಷ್ಟನ್ನೆಲ್ಲ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟು ಮಿಕ್ಕಿದ್ದಕ್ಕೆ ಗೊಜ್ಜಿಗೆನೆ ನಾನು ಅನ್ನ ಕಲಿಸ್ತೀನಿ.
ಹ್ಞೂ ಹ್ಞೂ
ಈಗ ನೋಡಿ ಸರ್, ಕಲಿಸಿದ್ದೀನಿ, ಆಲ್ಮೋಸ್ಟ್ ಚಿತ್ರಾನ್ನ ರೆಡಿ ಇದೆ.
ಹ್ಞೂ ಹ್ಞೂ
ಇವಾಗ ಇದ್ರ ಮೇಲೆ ಹುರಿದಿಟ್ಕೊಂಡಿರೋ ಕಡಲೆ ಬೀಜ ಹಾಕ್ತಾಯಿದ್ದೀನಿ.
ಓಕೆ.
ಸೊ ಮೇಲೆ ನಿಮಗೆ ಬೇಕು ಅಂತಂದರೆ ಕ್ಯಾರೆಟ್ನ ಲಾಸ್ಟಲ್ಲಿ ಹಾಕ್ಕೊಳ್ಳಿ.
ಹ್ಞೂ
ನಾನು ಸ್ವಲ್ಪ ಎತ್ತಿಟ್ಟಿರ್ತೀನಿ ಮೊದಲೇ,
ಹ್ಞೂ ಹ್ಞೂ
ಏಕೆಂದರೆ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತ.
ಹಾಂ ಹಾಂ
ಇದೇ ಥರನೇ ನಮ್ಮ ತಿಂಡಿಗುರು ಹೋಟೆಲಲ್ಲಿ ನಾವು ಮಾಡೋದು.
ಹಾಂ
ಸೊ ಮನೇಲಿ ನಾನು ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ಕಾಮನಾಗೆಲ್ಲ ಚಿತ್ರಾನ್ನ ಮಾಡ್ತಾರೆ, ಸೊ ನಾನು ಮಾಡೋ ಚಿತ್ರಾನ್ನ ನಂಗೆ ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸುತ್ತೆ.
ಹೌದು
ಸರ್, ತಿಂಡಿ ರೆಡಿ ಆಗಿದೆ, ಚಿತ್ರಾನ್ನ ರೆಡಿ ಆಗಿದೆ.
ಹೌದು.
ನಮ್ಮ ತಿಂಡಿಗುರುಲಿ ಏನು ಚಿತ್ರಾನ್ನ ಸಿಗುತ್ತೋ ಅದೇ ಚಿತ್ರಾನ್ನ ಇವಾಗ ನಾನು ಮಾಡಿರೋದು.
ಹ್ಞೂ
ನೀವು ಟೇಸ್ಟ್ ಮಾಡ್ಬಿಟ್ಟು ನೋಡಿ ಸರ್.
ಖಂಡಿತ. Thank you madam, thank you so much.
Thank you sir.
So ತಿಂಡಿಗುರುನಲ್ಲಿ ಸಿಗುವಂಥ ಚಿತ್ರಾನ್ನದ recipe. ಚಿತ್ರಾನ್ನ ನೀವು ಮನೆಗಳಲ್ಲಿ ಮಾಡ್ಕೋತಾನೆ ಇರ್ತೀರಾ. ಸೊ ಅದು ರೆಗ್ಯುಲರ್ ಆಗಿ ಇದ್ದಿದ್ದೇ ಚಿತ್ರಾನ್ನ ಬಹಳಷ್ಟು ಜನಕ್ಕೆ ಗೊತ್ತಿರುತ್ತೆ. ಬಟ್ ಅದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇವಾಗ ಕೆಲವೊಬ್ರು ಟೊಮೊಟೊ ಹಣ್ಣನ್ನು ಬಳಸಿ ಮಾಡ್ತಾರೆ, ಕ್ಯಾಪ್ಸಿಕಮ್ ಬಳಸಿ ಕೆಲವೊಬ್ರು ಚಿತ್ರಾನ್ನ ಮಾಡ್ತಾರೆ. ಬಟ್ ಇವರು ಸ್ವಲ್ಪ ಕ್ಯಾರೆಟ್ ಬಳಸಿ ಚಿತ್ರಾನ್ನ ಮಾಡ್ತಾರೆ. ಕಲರ್ ಕಲರಾಗಿ ಕಾಣಿಸುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಕ್ಯಾರೆಟ್. ಸೊ ಹಾಗಾಗಿ ಕ್ಯಾರೆಟಿನ ಚಿತ್ರಾನ್ನ ಸೊ ಇವತ್ತು ಮಾಡಿ ತೋರಿಸಿದ್ದಾರೆ. ತಿಂಡಿಗುರುನಲ್ಲಿ ಇದೇ ರೀತಿ ಚಿತ್ರಾನ್ನ ಸಿಗದಂತೆ. ಚಿತ್ರಾನ್ನ ಅಲ್ಟಿಮೇಟ್ ಆಗಿ ಮಾಡ್ತಾರೆ. ಯಾವುದೇ ರೀತಿ ಟೊಮೊಟೊ ಹಣ್ಣು ಬಳಸಲ್ಲ, ನಿಂಬೆ ಹಣ್ಣಿನ ಚಿತ್ರಾನ್ನನೇ ಮಾಡೋಂಥದ್ದು. ತೊಗೊಂಬಿಡೋಣ. ಅದ್ಭುತವಾಗಿರೋಂಥ ಚಿತ್ರಾನ್ನ, ಕಡಲೆ ಬೀಜ ಎಲ್ಲ ಹಾಕಿ ಯಥೇಚ್ಛವಾಗಿ ಕೊಟ್ಟಿದ್ದಾರೆ. ಹ್ಞೂ ಫಸ್ಟ್ ಸಿಗದೆ ಆ ನಿಂಬೆ ಹಣ್ಣಿನ ಹುಳಿ, ಅದು ನಿಮಗೆ ಬಹಳನೇ ಇಷ್ಟ ಆಗತ್ತೆ. ಇನ್ನು ಕ್ಯಾರೆಟ್ ಬೇರೆ ಬಳಸಿರ್ತಾರೆ. ಚಿತ್ರಾನ್ನ ಅಲ್ಟಿಮೇಟ್ ಆಗಿದೆ. ಮನೆಗಳಲ್ಲಿ ರಪ್ಪಂತ ಮಾಡ್ಕೊಂಬಿಡ್ಬೋದು. ಒಂದು ಕಡೆ ರೈಸ್ ಇಟ್ಟು ಇನ್ನೊಂದು ಕಡೆ ಗೊಜ್ಜು ಮಾಡ್ಕೊಂಬಿಟ್ರೆ ಬಿಸಿ ಬಿಸಿ ಚಿತ್ರಾನ್ನ ರೆಡಿ ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. ಸೊ ಬಾಕ್ಸ್ಗಾಗಿರ್ಬೋದು, ಆಫೀಸ್ ಅವರ್ಸು, ಸೊ ಬೇಗ ಬೇಗ ಹೋಗ್ಬೇಕಾಗಿರತ್ತೆ. ಬೇಗ ಮಾಡುವಂಥ recipe ಅಂದರೆ ಚಿತ್ರಾನ್ನ ಸೂಪರ್. ನನಗಂತೂ ಚಿತ್ರಾನ್ನ ಬಹಳ ಇಷ್ಟ ಆಯಿತು. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.